Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದ ನಾನಾ ಭಾಗದಲ್ಲಿ RSS ಪಥಸಂಚಲನ ನಡೀತಾ ಇದೆ. ಜಿಲ್ಲಾಡಳಿತ ಅನುಮತಿಯ ಮೇರೆಗೆ ಈ ಪಥಸಂಚಲನವನ್ನ ಮಾಡಲಾಗ್ತಾ ಇದೆ. ಆದ್ರೆ ಸಚಿವ ಪ್ರಿಯಾಂಕ್ ಖರ್ಗೆ ಕ್ಷೇತ್ರ ಚಿತ್ತಾಪುರದಲ್ಲಿ RSS ಪಥಸಂಚಲನ ಕಗ್ಗಂಟಾಗಿಯೇ ಉಳಿದಿದೆ. ದಿನಕ್ಕೊಂದು ಹೈಡ್ರಾಮಾ ನಡೀತಾ ಇದೆ. RSS ಪಥಸಂಚಲನ ಯಾವಾಗ ನಡೆಯುತ್ತೆ ಎನ್ನುವುದು ಇವತ್ತಿನ ಶಾಂತಿ ಸಭೆಯ ಮೇಲೆ ನಿರ್ಧಾರ ಆಗತ್ತೆ.
ಅದು ಏನಿದೆ ಕಾಗದ, ರಿಜಿಸ್ಟ್ರೇಷನ್ ಡಾಕ್ಯುಮೆಂಟ್ ನನ್ನ ಮುಖದ ಮೇಲೆ ಎಸ್ಬಿಡಿ.
ಅರೆ, ರಿಜಿಸ್ಟ್ರೇಷನ್ ಆಗಬೇಕನ್ನೋದು ಕಾನೂನಲ್ಲೇ ಇಲ್ಲ.
ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರ ಚಿತ್ತಾಪುರ ಈಗ ಕದನ ಕಣವಾಗಿ ಮಾರ್ಪಟ್ಟಿದೆ. ಚಿತ್ತಾಪುರದಲ್ಲಿ ಬೃಹತ್ ಪಥಸಂಚಲನ ಮಾಡಿಯೇ ತೀರಲು ಸಂಘ ಪರಿವಾರ ಪಣ ತೊಟ್ಟಿದೆ. ನವೆಂಬರ್ ಎರಡರಂದು ಪಥಸಂಚಲನಕ್ಕೆ ಅನುಮತಿ ಕೋರಿ ಕೋರ್ಟ್ ಕದ ತಟ್ಟಿದೆ. ಆದರೆ ಆರ್ಎಸ್ಎಸ್ಗೆ ಸೆಡ್ಡು ಹೊಡೆಯಲೆಂದೇ ನವೆಂಬರ್ ಎರಡರಂದು ಹಲವು ಸಂಘಟನೆಗಳು ರ್ಯಾಲಿಗೆ ಮುಂದಾಗಿವೆ. ಒಂದಲ್ಲ ಎರಡಲ್ಲ, ಭೀಮ್ ಆರ್ಮಿ, ರೈತ ಸಂಘ ಸೇರಿ ಹತ್ತು ಸಂಘಟನೆಗಳು ಅರ್ಜಿ ಸಲ್ಲಿಸಿವೆ. ಆದ್ರೀಗ ಎಲ್ಲ ಅರ್ಜಿಗಳ ಭವಿಷ್ಯ ಕೋರ್ಟ್ ಕಟಕಟೆಯಲ್ಲಿದೆ. ಕಲಬುರಗಿ ಹೈಕೋರ್ಟ್ ಪೀಠ ಅಕ್ಟೋಬರ್ ಇಪ್ಪತ್ತೆಂಟರಂದು ಅಂದ್ರೆ ಇವತ್ತು ಶಾಂತಿ ಸಭೆ ನಡೆಸಲು ಸೂಚಿಸಿತ್ತು. ಅಕ್ಟೋಬರ್ ಮೂವತ್ತಕ್ಕೆ ವರದಿ ಸಲ್ಲಿಸಲು ಸೂಚಿಸಿತ್ತು. ಇದರಂತೆ ಕಲಬುರಗಿ ಜಿಲ್ಲಾಡಳಿತ ಇಂದು ಶಾಂತಿ ಸಭೆ ಕರೆದಿದೆ. ಹಾಜರಾಗಲು ಹತ್ತು ಸಂಘಟನೆಗಳಿಗೆ ನೋಟಿಸ್ ನೀಡಿದೆ. ಹೈಕೋರ್ಟ್ ಸೂಚನೆಯ ಮೇರೆಗೆ ಇಂದು ಜಿಲ್ಲಾಡಳಿತದ ನೇತೃತ್ವದಲ್ಲಿ ಶಾಂತಿ ಸಭೆ ನಡೆಯಲಿದೆ. ಸಂಘಟನೆಗಳ ಜೊತೆ ಇಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಸಮಯ ನಿಗದಿ ಮಾಡಲಾಗಿದೆ. ಕಲಬುರಗಿ ಡಿಸಿ ಕಚೇರಿಗೆ ಬರುವಂತೆ ಹತ್ತು ಸಂಘಟನೆಗಳಿಗೆ ನೋಟಿಸ್ ಜಾರಿ ಮಾಡಲಾಗಿದೆ. ಆರ್ಎಸ್ಎಸ್, ಭೀಮ್ ಆರ್ಮಿ ಸೇರಿ ಹತ್ತು ಸಂಘಟನೆಗಳಿಗೆ ನೋಟಿಸ್ ನೀಡಲಾಗಿದೆ. ಸಭೆಗೆ ಪ್ರತಿ ಸಂಘಟನೆಯಿಂದ ಮೂವರು ಸದಸ್ಯರು ಬಂದು ಲಿಖಿತ ಹೇಳಿಕೆ ಸಲ್ಲಿಸುವಂತೆ ಸೂಚನೆ ನೀಡಲಾಗಿದೆ. ಆರ್ಎಸ್ಎಸ್ ನೋಂದಣಿ ಬಗ್ಗೆ ಪ್ರಶ್ನಿಸಿರೋ ಸಚಿವ ಪ್ರಿಯಾಂಕ್ ಖರ್ಗೆಗೆ ತಿರುಗೇಟು ಕೊಟ್ಟ ಛಲವಾದಿ ನಾರಾಯಣಸ್ವಾಮಿ, ಕಾನೂನಿನಲ್ಲಿ ರಿಜಿಸ್ಟರ್ ಮಾಡಬೇಕು ಅಂತೇನಿಲ್ಲ ಅಂದ್ರು.
ಅದು ಏನಿದೆ ಕಾಗದ, ರಿಜಿಸ್ಟ್ರೇಷನ್ ಡಾಕ್ಯುಮೆಂಟ್ ನನ್ನ ಮುಖದ ಮೇಲೆ ಎಸ್ಬಿಡಿ, ಮುಗ್ದೆ ಹೋಯ್ತಲ್ಲ. R S S registration document ಅನ್ನ ಪ್ರಿಯಾಂಕರ್ಗೆ ಮುಖದ ಮೇಲೆ ಎಸ್ದು ಬಿಡಿ. ಐ ತಗೊಳ್ಳೋ, ಇದು ಡಾಕ್ಯುಮೆಂಟ್ ಇದೆ ನೋಡು, ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಇದೆ, ಅಧಿಕೃತ ಸಂಘಟನೆ ಇದೆ ನಮ್ದು ಅಂತ ಹೇಳಿದ್ರೆ ಮುಗ್ದೇ ಹೋಗ್ತದಲ್ಲ ಸ್ವಾಮಿ.
ಇಷ್ಟೆಲ್ಲ ಮಾತಾಡೋರ್ಗೆ ಈ ಕಾನೂನು ಅರಿವಿಲ್ವಾ ನನ್ನ ಪ್ರಶ್ನೆ. ರಿಜಿಸ್ಟ್ರೇಷನ್ ನನ್ನ ಮುಖದ ಮೇಲೆ ಹಾಕಿ ಆ ಕಾಪಿ ಅಂತ ಹೇಳ್ತಿರಲ್ಲ, ಅರೆ ರಿಜಿಸ್ಟ್ರೇಷನ್ ಆಗಬೇಕನ್ನೋದು ಕಾನೂನಲ್ಲೇ ಇಲ್ಲ. ಅರೆ ಅದು ಆಗಿದೆ ಬಿಟ್ಟದ್ದು ಅದು ಬೇರೆ ವಿಷಯ, ಕಾನೂನಲ್ಲಿ ಇಲ್ಲಪ್ಪ. ನಿಮಗೆ ಬೇಕಾದ್ರೆ ಇನ್ನೊಂದು ಆಗಿದೆ ಇಲ್ಲ ಅನ್ನೋದು ನಿಮಗೆ ಗೊತ್ತಿಲ್ವಾ? ಹಂಗಿದ್ರೆ ಆಗಿದೆಯಾ ಇಲ್ಲ ಅನ್ನೋದನ್ನು ತಿಳ್ಕೊಳ್ಳೋ ಯೋಗ್ಯತೆ ನಿಮಗೆಲ್ಲ ಅಂತಂದ್ರೆ ನೀವು ಅಧಿಕಾರದಲ್ಲಿ ಹಾಕಿದ್ದೀರಿ.
ಚಿತ್ತಾಪುರ ಪಥಸಂಚಲನ ಜಟಾಪಟಿ ನಡುವೆ ಯಾದಗಿರಿಯ ಸೈದಾಪುರದಲ್ಲಿ ನಿನ್ನೆ ಆರ್ಎಸ್ಎಸ್ ಪಥಸಂಚಲನ ನಡೆಯಿತು. ಭಗವಾನ್ ಮಹಾವೀರ ಶಾಲಾ ಆವರಣದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ವಿಶೇಷ ಅಂದ್ರೆ ಚಿತ್ತಾಪುರದಲ್ಲಿ ಪಥಸಂಚಲನಕ್ಕೆ ವಿರೋಧಿಸುತ್ತಿರೋ ಸಚಿವ ಪ್ರಿಯಾಂಕ್ ಖರ್ಗೆ ಮಾವ ಸಂಸದ ರಾಧಾಕೃಷ್ಣ ದೊಡ್ಮನಿ ಭಾಗಿಯಾಗಿದ್ದು ಗಮನ ಸೆಳೆಯಿತು. ಇದು ಸಾಕಷ್ಟು ಚರ್ಚೆಗೆ ಎಡೆ ಮಾಡಿಕೊಟ್ಟಿದೆ. ಒಟ್ನಲ್ಲಿ ಚಿತ್ತಾಪುರ ಪಥಸಂಚಲನದ ಬಗ್ಗೆ ಇಂದಿನ ಶಾಂತಿ ಸಭೆಯಲ್ಲಿ ಯಾವ ನಿರ್ಣಯ ಹೊರಹೊಮ್ಮುತ್ತೆ ಅನ್ನೋದೇ ಕುತೂಹಲ. Bureau report, T V nine.